ಇನ್ನ ಇಡೀ ಸೀಸನ್ ಈಗ ನೀವು ಮುಗಿಸಿ ಹೊರಗೆ ಬಂದಮೇಲೆ ನಿಮ್ಮನ್ನ ಜನ ಇಷ್ಟಪಡ್ತಿದ್ದಾರೆ. ಆದರೆ ಯಾವುದೋ ಒಂದು ಟಾಸ್ಕಲ್ಲಿ ನಿಮ್ಮನ್ನ ಎಲ್ಲರೂ ಹೇಟ್ ಮಾಡ್ತಿದ್ದಿದ್ದು ಅದಂದರೆ ಆ ಹಳ್ಳಿ ಟಾಸ್ಕ್ ಬಂದಾಗ, ಬಳೆ ವಿಷಯ ಬಂದಾಗ, ಅವಾಗ ನಿಮ್ಮ ವೈಫ್ಗೂ ಕೂಡ ಮೆಸೇಜಸ್ ಕಾಮೆಂಟ್ಸ್ ಎಲ್ಲ ಬರ್ತಿತ್ತು, ಅವ್ರ ಪಾಪ ಡಿಸ್ಟರ್ಬ್ ಆಗಿದ್ರು ಅಂತ. ಅದನ್ನ ಪವಿ ಅವ್ರು ಬಂದು ನಿಮಗೆ ಹೇಳ್ದಾಗ ನೀವು ಸ್ವಲ್ಪ ಅದನ್ನ ಮನ್ಸಿಗೆ ತಗೊಂಡ್ರಿ, ನೀವು ಕೂಡ ಡಿಸ್ಟರ್ಬ್ ಆದ್ರಿ. ಸೊ ಈಗ ಹೊರಗೆ ಬಂದಾಗ ಅದ್ರ ಬಗ್ಗೆ ಯಾರಾದರೂ ಮಾತಾಡಿದಾರ ನಿಮ್ಮ ಹತ್ರ?
ಇಲ್ಲ, ಅಂದರೆ ಇಂಟರ್ವ್ಯೂಸ್ನಲ್ಲಿ ಕೇಳಿದ್ದಾರೆ. ನನಗೆ ಆ ಒಂದು ವಾರ, ಅದ್ರ ಹಿಂದೆ 2 ವಾರದ ಹಿಂದೆ ಒಂದು ಟಾಸ್ಕ್ ನಡೆಯುತ್ತೆ. ಆಗಲೇ ಆನೆ ಅಂತ ಒಂದು ಬಿರುದು ಕೊಟ್ಟಿರ್ತಾರೆ. ಆ್ಯಂಡ್ ಕಾರ್ತಿಕ್ ಆನೆ ಬಲ ಎಲ್ಲೂ ಪ್ರದರ್ಶನ ಆಗ್ತಿಲ್ಲ ಅಂತ ಹೇಳ್ತಾನೆ ಆ ಒಂದು ಹಳ್ಳಿ ಟಾಸ್ಕ್ ವಾರದಲ್ಲೇ. ಆ 2 ವಾರದ ಹಿಂದೆ ಒಂದು ಸೋತಿರೋ ಟೀಮ್ಗೆ ಪನಿಷ್ ಮಾಡಬೇಕು, ಗೆದ್ದಿರೋ ಟೀಮ್ ಅಂತ ಒಂದು ಬಂದಾಗ ಕ್ಯಾಪ್ಟನ್ಸಿಯಿಂದ 2 ವಾರ ಹೊರಗಡೆ ಇಡ್ಬೋದು ಯಾರನ್ನಾದರೂ, ಯಾರನ್ನ ಇಡ್ತೀರಾ ಅಂತಂದಾಗ ಸಂಗೀತ, ತನೀಶಾ, ಕಾರ್ತಿಕ್ ಎಲ್ಲ ಒಂದು ವೋಟಿಂಗ್ ತೊಗೊಂಡು ವಿನಯ್ನ ಹೊರಗಡೆ ಇಡ್ತೀವಿ ಅಂತ ಹೇಳ್ತಾರೆ. ನಾನು ಮನೆಗೆ ಫಸ್ಟ್ ಕ್ಯಾಪ್ಟನ್ ಆಗಬೇಕು ಅನ್ನೋದು ತುಂಬ ತುಂಬ ನನಗೆ ಒಂದು ಗೋಲಿತ್ತು. ಸೊ 2 ವಾರ ಮುಂದಕ್ಕೆ ಹಾಕ್ತಾರೆ. ಆನೆ 2 ವಾರ ಮುಂದಕ್ಕೆ ಹಾಕೋದು, ಆನೆ ಬಲ ಪ್ರದರ್ಶನ ಆಗಿಲ್ಲ ಅಂದಿದ್ದು, ಅದೆಲ್ಲ ಟಾರ್ಗೆಟ್ ಆಗಿ ಅಲ್ಲಿ ಪೈಲಪ್ ಆಗಿ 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 ಒಂದು ಕಿತ್ತಾಟದಲ್ಲಿ ಒಂದು ಫ್ಲೋನಲ್ಲಿ ಬಂದಿದ್ದಂಥ ಪದ ಅದು. ಹೆಣ್ಮಕ್ಳಿಗೆ ಡಿಸ್ರೆಸ್ಪೆಕ್ಟ್ ಮಾಡಬೇಕು ಅಥವಾ ಇನ್ನೊಂದು ಮಾಡಬೇಕು ಮತ್ತೊಂದು ಮಾಡಬೇಕು ಅನ್ನೋದು ಎಲ್ಲೂ ನನ್ನ ತಲೆನಲ್ಲೂ ಇರಲಿಲ್ಲ. I have never done that in my life. ಅತಿ ಹೆಚ್ಚು ಗೌರವ ಕೊಡ್ತೀನಿ ನಾನು ಹೆಣ್ಮಕ್ಳಿಗೆ. ಬಟ್ ಅದು ನಮಗೆ ವೀಕೆಂಡ್ನಲ್ಲೇ ಗೊತ್ತಾಗಿದ್ದು, ಇದು ಬೇರೆ ರೀತಿ ತೊಗೊಂಡಿದೆ ಟರ್ನು. ಆ್ಯಂಡ್ ಆ ಬಳೆದೊಂದು ಫೋಟೋ ಬಂದಾಗ, ಕಿಚ್ಚನ ಚಪ್ಪಾಳೆ ಬಂದಾಗ, ನಾನು ಎಲ್ಲಿ ಯಾವಾಗ ಹೇಗೆ ತಪ್ಪಾಯಿತು, ನನಗಿನ್ನೂ ನನಗೆ ಆ ಪದ ಯೂಸ್ ಮಾಡಿದ್ದು ನನ್ನ ತಲೆನಲ್ಲೇ ಇರಲಿಲ್ಲ ನನಗೆ. ಆವಾಗ ಕ್ಲಿಪ್ ತೋರಿಸ್ಲಾ ಅಂತಂದ್ಬಿಟ್ಟು ಒಂದು ಕ್ಲಿಪ್ ಕೂಡ ಹಾಕಿ ತೋರಿಸಿದ್ರು. ಆಗ ನನಗೆ ಅನ್ನಿಸ್ತು ಫ್ಲೋನಲ್ಲಿ ಮಾತಾಡಿರೋದು, ಬಟ್ ಎಲ್ಲೋ ತಪ್ಪು ಮಾತಾಡಿದ್ದೀನಿ ಅನ್ನಿಸ್ಬಿಟ್ಟು ಜೆನ್ಯೂನಾಗಿ ನಾನು ಸಾರಿ ಕೇಳಿದೆ. ಬಟ್ ಅದೊಂದನ್ನು ಇಟ್ಕೊಂಡು ತುಂಬ ಹೊರಗಡೆ ಟ್ರೋಲ್ಗಳಾಗಿದೆ. ಆ್ಯಂಡ್ ನನ್ನ ವೈಫ್ಗೆ ಕಾರ್ನಲ್ಲಿ ಹೋಗ್ತಿದ್ರೆ ಕಲ್ಲೆಲ್ಲ ಹೊಡೆದಿದ್ದಾರೆ, ನನ್ನ ಮಗನಿಗೆ ತುಂಬ ತೊಂದರೆ ಆಗಿದೆ ಸ್ಕೂಲ್ಗಳಿಗೆ ಹೋಗೋದಕ್ಕೆ. ಬಟ್ ನೆನ್ನೆನೂ ಹೇಳಿದೆ ಇದೇ ಮಾತು, ಅಷ್ಟೆಲ್ಲ ಯಾರ್ಯಾರು ಮಾಡಿದ್ರು ಅವ್ರಿಗೆಲ್ಲ thanks ಹೇಳಬೇಕು. Because ಇವತ್ತು ಅವರೇ ಪಾಸಿಟಿವ್ ಆಗಿ ಕಾಮೆಂಟ್ಸ್ ಮಾಡ್ತಾಯಿದ್ದಾರೆ. ಆ್ಯಂಡ್ Vinay Gowda ಹೊಸ್ದಾಗಿ ಹ್ಯಾಶ್ ಟ್ಯಾಗ್ ಓಡ್ತಾ ಇದೆ, ನಿನ್ನೆನೂ ಹೇಳಿದೆ ನಾನು, ಹ್ಯಾಶ್ ಟ್ಯಾಗ್ ಪೀಪಲ್ಸ್ ಚಾಂಪಿಯನ್ ಅಂತ.
ಅಷ್ಟು ನೆಗೆಟಿವಿಟಿ ಯಾರು ಕೊಟ್ಟಿದ್ರೋ ಅವರೇ ಇವತ್ತು ನಾನು ಏನು ಅನ್ನೋದು ತಿಳ್ಕೊಂಡು ಪಾಸಿಟಿವ್ ಆಗಿ ಕಾಮೆಂಟ್ಸ್ ಮಾಡ್ತಾಯಿದ್ದಾರೆ, ಪಾಸಿಟಿವ್ ಆಗಿ ವೋಟಿಂಗ್ಸ್ ಮಾಡಿದರು, ತುಂಬ ಲವ್ ಕೊಡ್ತಾಯಿದ್ದಾರೆ. ಸೊ ಆ ಜೆನ್ಯೂನಿಟಿ, ಕಲ್ಲು ಹೊಡೆಯೋದ್ರಲ್ಲೂ ಪ್ರೀತಿ ಇತ್ತು, ಈಗ ಕೊಡ್ತಾ ಇರೋ ಪ್ರೀತಿನಲ್ಲೂ ಪ್ರೀತಿ ಇದೆ, ಅದು ಖುಷಿ ಇದೆ ನನಗೆ.
ಸ್ವೀಟ್. ಇನ್ನೊಂದು ಟಾಸ್ಕ್ ತುಂಬ ಸೌಂಡ್ ಮಾಡಿದ್ದು ಬಿಗ್ ಬಾಸ್ 10ನೇ ಸೀಸನಲ್ಲಿ ಅಂದರೆ ರಾಕ್ಷಸ ಗಂಧರ್ವರು. ಆ ಟಾಸ್ಕ್ ಮನೆ ರಣರಂಗ ಆಗ್ಬಿಟ್ಟಿತ್ತು ಅವಾಗ. ಸೊ ತುಂಬಾನೇ ನಡೆದಿದೆ, ಯಾವುದಾದ್ರ ಬಗ್ಗೆ ಕೇಳಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಸೊ ಓವರ್ ಆಲ್ ಆ ಟಾಸ್ಕ್ ನೆನ್ಸ್ಕೊಂಡ್ರೆ ನಿಮಗೇನು ನೆನಪಾಗುತ್ತೆ, ಅಥವಾ ನಿಮ್ಗೆ ಯಾವುದಾದ್ರೂ ನಾನು ಇದು ಮಾಡಬಾರ್ದಿತ್ತು ಅಂತ ಅನ್ಸಿದ್ಯಾ?
ಇಡೀ ಮನೆಯಲ್ಲಿ ಆ ಒಂದು ಪದದ ಬಳೆ ವಿಷಯ ಏನಾಗಿತ್ತು ಆ ಒಂದು ವಿಷಯ ಬಿಟ್ಟು ಇಡೀ ಬಿಗ್ ಬಾಸ್ ಸೀಸನ್ ಮತ್ತೆ ಫಸ್ಟಿಂದ ಸ್ಟಾರ್ಟ್ ಆದ್ರೂ ಏನೇನು ಮಾಡ್ಕೊಂಡು ಬಂದೋ ಅದು ಯಾವುದೂ ಚೇಂಜ್ ಮಾಡೋದಿಲ್ಲ. ಪ್ರತಿಯೊಂದು ಮತ್ತೆ ಮಾಡ್ತೀನಿ. ಯಾಕೆಂದರೆ ಮಾಡಿಲ್ಲ ಅಂದರೆ ಅದು ನನ್ನ ವ್ಯಕ್ತಿತ್ವನೇ ಅಲ್ಲ. ಅದು ನಾನು ಇರೋದೇ ಹಾಗೆ. ಫಸ್ಟ್ ಬಂದಿದ ತಕ್ಷಣ ಏನು ವಿಲನ್ ಅಂತ ಕರೆದ್ರೋ I accepted it. Villain ಆಗೋದಕ್ಕೆ ಬಂದಿರೋದು ನಾನು ಇಂಡಸ್ಟ್ರಿಗೆ. ಎಲ್ಲರೂ ಹೀರೋ ಆದರೆ ವಿಲನ್ ಏನು ಮಾಡ್ತಾನೆ ಮೇಡಮ್? ಯಾರಾದರೂ ಒಬ್ಬ ವಿಲನ್ ಪವರ್ಫುಲ್ಲಾಗಿ ನಿಂತ್ಕೊಂಡ್ರೆ ಹೀರೋಗೂ ಒಂದು ಬೆಲೆ ಇರೋದು, ಹೀರೋ ಹೀರೋ ಆಗೋದು. ಸೊ ಆ ರಾಕ್ಷಸರು ಗಂಧರ್ವರು ಟಾಸ್ಕಲ್ಲಿ ನಾವು ಯಾವಾಗ ಗಂಧರ್ವರಾಗಿದ್ವಿ, ಎಲ್ಲ ಒಪ್ಕೊಂಡ್ವಿ, ಎಲ್ಲ ಮಾಡಿದ್ವಿ, ಪ್ರತಿಯೊಂದೂ ತಲೆ ತಗ್ಸಿ ಮಾಡಿದ್ವಿ. ಕೋಪ ಬಂದಿದ್ದು ನನಗೆ ಯಾವಾಗ ಅಂತಂದರೆ, ಒಂದು ಆನೆನ ಕೆಳಗಡೆ ಹಾಕ್ಬಿಟ್ಟು ತುಳಿದಿದ್ದು, ಅದನ್ನು ಒಡೆದಾಕಿದ್ದು, ಒಡೆದೋಯ್ತು, ಅದು ಬೇಸಿತ್ತು, ಒಡೆದೋಯ್ತು. ಅದನ್ನು ತೆಗೆದು ಡಸ್ಟ್ಬಿನ್ ಒಳಗೆ ಹಾಕಿದ್ದು, ಡಸ್ಟ್ಬಿನ್ನಲ್ಲಿ ತಿಂದಿದ್ದು ಮೂಳೆ, ಒಂದಷ್ಟು ಮೊಟ್ಟೆದು ಸಿಪ್ಪೆ, ಅದು ಇದು ತುಂಬ ಗಲೀಜಿತ್ತು. ಅದನ್ನಲ್ಲಿ ಹಾಕಿದ್ದು, ಮತ್ತು ಅದನ್ನು ಚೆಲ್ಲಿದ್ದು, ಒದ್ದಿದ್ದು, ತುಂಬ ಹರ್ಟ್ ಆಯ್ತು ಅದು ನನಗೆ. Because ಅಭಿಮಾನಿಗಳು ಕೊಟ್ಟಿರೋದು, ಅದು ಜನರು ಕೊಟ್ಟಿರೋದು. ಅದಕ್ಕೆ ಅದನ್ನು ಆ ಥರ ಮಾಡಿದಾಗ ತುಂಬ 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 ಡಿಸ್ಟರ್ಬ್ ಆದೆ ನಾನು. ಬಟ್ ವೆಯ್ಟ್ ಮಾಡ್ತಿದ್ದೆ, ಫ್ಲಿಪ್ ಆಗತ್ತೆ ಅಂತ ವೆಯ್ಟ್ ಮಾಡ್ತಿದ್ದೆ. ಫ್ಲಿಪ್ ಆದಾಗ ಅದಕ್ಕೆ ಆನೆನ ಇಟ್ಬಿಟ್ಟು ಅವನ ಕೈನಲ್ಲಿ ತೊಳಸ್ಬಿಟ್ಟು, ಅವ್ರು ಯಾರ್ಯಾರು ಹಂಗೆ ಮಾಡಿದರು ಅವ್ರ ಕೈನಲ್ಲೆಲ್ಲ ಸಾರಿ ಕೇಳಿಸಿದ್ದು. ಅದಾಗಿ ನೆಕ್ಸ್ಟ್ ದಿನ ಅಷ್ಟೊತ್ತಿಗೆ ಅವರೇ ಒಂದು ಸ್ಟ್ರಾಟಜಿ ಮಾಡಿಕೊಂಡ್ರು, ಒಪ್ಕೊಳ್ಳೋಣ ಮಾಡ್ತೀವಿ ಅಂತ, ಮಾಡೋದು ಬೇಡ ಅಂತ. ಸೊ ಅದು ಪೈಲಪ್ ಆಗ್ತಾ ಬಂತು. ನಾವೇನು ಕೈ ಕುಯ್ಕೊಂಡು ರಕ್ತ ಕೊಡಿ ಅಂತ ಕೇಳಲಿಲ್ಲ ಅಥವಾ ಇನ್ನೊಂದು ಕೇಳಲಿಲ್ಲ. ಅವ್ರು ನಮ್ಗೆ ಏನೇನು ಮಾಡಿಸಿದ್ರು ಅದನ್ನು ನಾವು ಅವ್ರಿಗೆ ಮಾಡಿಸ್ತಿದ್ವಿ. ಅದು ಅವ್ರು ಮಾಡಲಿಲ್ಲ ಅಂದಾಗ ಎಲ್ಲರಿಗೂ ಅದೊಂದು ಫ್ರಸ್ಟ್ರೇಷನ್ ಬಿಲ್ಡಪ್ ಆಯಿತು, ಬಿಲ್ಡಪ್ ಆಯಿತು, ಬಿಲ್ಡಪ್ ಆಯಿತು. ಎಲ್ಲೋ ಒಂದು ಕಡೆ ಬ್ಲಾಸ್ಟ್ ಆಯಿತು. ಬ್ಲಾಸ್ಟ್ ಆದಾಗ ಒಂದಷ್ಟು ಜಗಳಗಳಾಯಿತು.
ಇವತ್ತು ನೆನೆಸ್ಕೊಂಡ್ರೆ ಸಖತ್ ನಗು ಬರುತ್ತೆ. ತೆಗಿರೋ ಬಾಗಿಲು ನಾನು ಇಲ್ಲಿರೋದಿಲ್ಲ ಅಂತಂದಿದ್ದು, ಅದನ್ನೆಲ್ಲ ಸಖತ್ತಾಗಿ ಟ್ರೋಲ್ ಮಾಡಿದ್ದಾರೆ. ಬ್ರಿಲಿಯಂಟ್. ಟ್ರೋಲ್ ಮಾಡೋರಂತೂ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು ಅವರು ಕ್ರಿಯೇಟಿವಿಟಿಗೆ.
ಕ್ರಿಯೇಟಿವಿಟಿ.
ಸೊ ಇವತ್ತು ನೆನೆಸ್ಕೊಂಡ್ರೆ ಆ ಜಗಳಗಳೆಲ್ಲ it's like ಹೇಳ್ತಾರಲ್ಲ, yesterday's fights are today's jokes ಅಂತ. ಸೊ ನಗು ಬರುತ್ತೆ, ಹೀಗೆಲ್ಲ ಆಡಿದ್ವಾ ನಾವು ಅಂತಂದ್ಬಿಟ್ಟು ನಮ್ಮನ್ನೇ ನಾವು ನೋಡ್ಕೊಂಡಾಗ. It's just situational ಅಷ್ಟೇ, ಬಟ್ ನಥಿಂಗ್ ಪರ್ಸ್ನಲ್. ಮಜಾ ಬಂತು.
ವಿಲನ್ ಅವರು, ಸಾರಿ ವಿಜಯ್, ಥೂ ನಂಗೆ ನೋಡಿ ವಿಲನ್ ವಿನಯ್ ಎಲ್ಲ ಬರ್ತಾ ಇದೆ ಒಟ್ಟಿಗೆ. ಸರಿ, ವಿನಯ್ ಅವರು ವಿಲನ್ ಅಂತ ನೀವಾಗ ನೀವೇ ಹೇಳಿದ್ದು ಎಲ್ಲೋ ಒಂದ್ ಕಡೆ ನಿಮ್ಮನ್ನ ನೀವೇ ಟಾರ್ಗೆಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಮಾಡ್ಕೊಟ್ರಾ?
ಇಲ್ಲ, ಸಿ, ಪ್ರತಿಯೊಬ್ಬರು ಅದೇ ಹೇಳೋರು, ವಿಲನ್ನು ನೀನು, ವಿಲನ್ ಥರ ಆಡ್ತೀಯ ಮನೆಯಲ್ಲಿ, ಈ ಮನೆಗೆ ವಿಲನ್ನೇ ನೀನು. ಅದನ್ನು ಎಷ್ಟು ಜನಕ್ಕೆ ಹೋಗ್ಬಿಟ್ಟು ಇಲ್ಲ ನಾನು ವಿಲನ್ ಅಲ್ಲ, ನಾನು ಒಳ್ಳೆಯವನು ಅಂತ ಹೇಳೋದಕ್ಕಾಗತ್ತೆ? ವಿಲನ್ ಅಂತ ಕರಿತೀರಾ, ವಿಲನ್ನೇ ಹೌದು, ಅದೇ ರೀತಿ ಇರ್ಬೇಕು ತಾನೆ, ಅದೇ ರೀತಿ ಇರ್ತೀನಿ, ನಾನು ಇರೋದೇ ಹೀಗೆ, ಕರೀರಿ ವಿಲನ್ ಅಂತ, ಅದೇ ಖುಷಿ ನನಗೆ ಅಂತಂದ್ಬಿಟ್ಟು I accepted it. Target ಮಾಡಿದ್ರೂ ನನಗೆ ನನ್ನ I knew my mettle, ನನ್ನ ಸಾಮರ್ಥ್ಯ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿತ್ತು. ಅದನ್ನು ಹೇಳಿದೆ, ಇಡೀ ಮನೆ ಒಂದು ಕಡೆ ನಿಂತ್ಕೊಳ್ರಿ, ನಾನು ಒಂದು ಕಡೆ ನಿಂತ್ಕೊತೀನಿ, ಆಡೋಣ ಗೇಮು, ಅದೇನು ಮಾಡ್ಕೊಳೋದಕ್ಕಾಗುತ್ತೋ ಮಾಡ್ಕೊಳ್ಳಿ ಅಂತ. But it is all inside the house. ಆ ಒಂದು ಸಿಚುವೇಷನ್ಗೆ, ಆ ಒಂದು ಟಾಸ್ಕ್ಗಳಿಗೆ, ಆ ಒಂದು ಗೇಮ್ಗೆ ಸೀಮಿತ ಅದು ಅಷ್ಟೇ. ಹೊರಗಡೆ ಬಂದಾಗ we are all still friends and we all talk together.